ಹೇಳಿದರೆ ನಾವು ಬರೇ ದೃಷ್ಟಿ ತೆಗೆದು ಕೂತ್ಕೊಳ್ಳೋದಲ್ಲ, ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು. ಮತ್ತು ಗಂಡ ಹೆಂಡತಿಯ ಮಧ್ಯೆ ಮೂರನೆಯವರಿಗೆ ಬರಲಿಕ್ಕೆ ಜಾಗ ಕೊಡಬಾರ್ದು. ಅದು ಯಾರು ಬೇಕಾದರೂ ಆಗಿರ್ಬೋದು, ಮೂರನೆಯ ವ್ಯಕ್ತಿ ಆಯಿತಾ, ಒಂದು ಹೆಂಗಸು ಆಗಿರ್ಬೋದು, ಗಂಡಸು ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅಮ್ಮಂದ್ರು ಆಗಿರ್ಬೋದು, ಅತ್ತೆಯಂದ್ರು ಆಗಿರ್ಬೋದು, ಯಾರು ಆಗಿ ಬೇಕಾದರೆ ಆಗಿರ್ಬೋದು. ಗಂಡ ಹೆಂಡತಿಯ ಜಗಳದ ಮಧ್ಯದಲ್ಲಿ ಯಾರು ಕೂಡ ಮೂಗು ತುರಿಸ್ಲಿಕ್ಕೆ ಹೋಗಬೇಡಿ. ಅವರು ಜಗಳ ಆಡ್ತಾರೆ, ಆಮೇಲೆ ಸರಿಯಾಗಿ ಹೋಗ್ತಾರೆ, ಆಯಿತಾ. ನಿಮಗೆ ಅಲ್ಲಿ ಕೆಲಸ ಬೇಡ, ಅಗತ್ಯ ಇಲ್ಲ. ಆ ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ರೆಮಿಡಿ ನಿಮಗೆ ಹೇಳಿಕೊಡ್ತಿದ್ದೇನೆ. ನನಗೆ ತುಂಬ ಜನ, ನಾನು ಹೆಣ್ಮಕ್ಳಿಗೆ ಹೇಳ್ತೀನಲ್ಲ, ಹಣ ಸೇವಿಂಗ್ ಮಾಡಿ, ಹಣ ಸೇವಿಂಗ್ ಮಾಡಿ ಅಂತ. ಆಗ ತುಂಬ ಜನ ಹೆಣ್ಮಕ್ಳು ನನಗೆ ಒಂದೇ ಕಮೆಂಟ್ ಮಾಡೋದು ಏನಂತ ಹೇಳಿದರೆ, ಅಕ್ಕ ನನ್ನ ಗಂಡ ನನಗೆ ಹಣ ಕೊಡೋದಿಲ್ಲ, ನಾನು ಎಷ್ಟು ಕೇಳಿದರೂ ಕೂಡ ಹಣ ಕೊಡೋದಿಲ್ಲ, ಮನೆಗೆ ಖರ್ಚು ಕೂಡ ನೋಡ್ಕೊಳ್ಳೋದಿಲ್ಲ, ಜವಾಬ್ದಾರಿ ಕೂಡ ನೋಡ್ಕೊಳ್ಳೋದಿಲ್ಲ, ಗಂಡನಿಗೆ ಬೇರೆ ಹುಡುಗಿಯ ಸಹವಾಸ ಇದೆ ಅಂತ ಹೇಳ್ಕೊಂಡು ನಮಗೆ ಡೌಟ್ ಇದೆ, ಅಂದರೆ ಗ್ಯಾರಂಟಿ ಇಲ್ಲ ಆದರೆ ಡೌಟ್ ಇದೆ. ಯಾಕಂತ ಹೇಳಿದ್ರೆ ಅವ್ರು ನಮ್ಮನ್ನು ನೋಡ್ಕೊಳ್ಳೋದಿಲ್ಲಲ್ಲ, ಆ ಕಾರಣದಿಂದ ಬೇರೆ ಇರ್ಬೋದೇನೋ ಅಂತ ಹೇಳ್ಕೊಂಡು ಡೌಟ್ ಇದೆ. ಮತ್ತು ಮನೆಯಲ್ಲಿ ಒಂದು ಮಾತು ಕೂಡ ಕೇಳುವುದಿಲ್ಲ, ಸದಾ ಜಗಳ, ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಡ್ತಾರೆ, ಮತ್ತು ಸರಿಯಾಗಿ ಮನೆಗೆ ಬರುವುದಿಲ್ಲ, ಹೀಗೆಲ್ಲ ತುಂಬ ಸಮಸ್ಯೆ ಎಲ್ಲ ನನಗೆ ಹೇಳಿದರು. ಅಂದರೆ ಅದು ನಾನು ಹಣದ್ದು ವಿಷಯ ಹೇಳುವಾಗ, ಸೇವಿಂಗ್ ಬಗ್ಗೆ ವಿಡಿಯೋ ಮಾಡಿದಾಗ ಅಂಥವರಿಗೆಲ್ಲ ಉಂಟಲ್ಲ, ಇವತ್ತೊಂದು ಒಳ್ಳೆ ರೆಮಿಡಿ ಹೇಳಿಕೊಡ್ತೇನೆ ನಾನು. ಆ ರೆಮಿಡಿಯನ್ನು ನೀವು ಶನಿವಾರ ದಿವಸ ಮಾಡಿದರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಗಂಡ ನಿಮ್ಮ ಮಾತನ್ನು ಕೇಳ್ತಾರೆ. ಅವರಿಗೆ ಒಂದು ವೇಳೆ ಬೇರೆ ಸಹವಾಸ ಇದ್ದರೂ ಕೂಡ ಆಯ್ತಂದರೆ ನಿಮಗೆ ಡೌಟ್ ಇರೋದಲ್ವ, ಗ್ಯಾರಂಟಿ ಗೊತ್ತಿಲ್ಲ. ಗ್ಯಾರಂಟಿ ಇದ್ದರೆ ನಾನು ಒಂದು ವಿಡಿಯೋ ಮಾಡಿದ್ದೆ ಆಯ್ತಂದರೆ ನಿಮಗೆ ಕನ್ಫರ್ಮ್ ಈ ಹುಡುಗಿ ಜೊತೆಗೆ ಸಹವಾಸ ಉಂಟು ಅಂತ ಹೇಳ್ಕೊಂಡು ಗೊತ್ತಿದ್ದರೆ ಅದನ್ನು ಬಿಡಿಸುವುದು ಹೇಗೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ. ಇದು ಗ್ಯಾರಂಟಿ ಇರುವುದಿಲ್ಲ ಕೆಲವರಿಗೆ, ಅಂದರೆ ಡೌಟ್ ಇರುತ್ತಲ್ಲ ಅಂಥವರೆಲ್ಲ ಇದನ್ನ ಅವರು ಈ ರೆಮಿಡಿಯನ್ನು ಮಾಡಿ, ಗ್ಯಾರಂಟಿ ಗೊತ್ತಿದೆ ಅಂತ ಹೇಳ್ಕೊಂಡಾದವರು ಮತ್ತೊಂದು ನಾನು ರೆಮಿಡಿ ಒಂದು ಹೇಳಿದ್ದೇನೆ ನೋಡಿ, ಅದರಲ್ಲಿ ನೋಡಿ ನೀವು ಸ್ವಲ್ಪ ಸರ್ಚ್ ಮಾಡಿ ಸಿಗ್ತದೆ, ಅದನ್ನು ಮಾಡಿ. ಇವಾಗ ನಾನು ಫಸ್ಟು ಉಂಟಲ್ಲ, ಆ ಕಾಲೇಜ್ ಹುಡುಗರು ಅಂದರೆ ಈಗ ಒಂದು ವಯಸ್ಸಿಗೆ ಬರುವಾಗ ಉಂಟಲ್ಲ, ಮಕ್ಕಳು ಬೇದು ಫ್ರೆಂಡ್ಶಿಪ್ಪಲ್ಲಿ ಸೇರ್ಕೊಂಡು ಉಂಟಲ್ಲ, ಬೇಡದಿದ್ದ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಕಲ್ತಿರ್ತಾರೆ ಆಯಿತಾ. ಒಳ್ಳೆ ಫ್ರೆಂಡ್ಶಿಪ್ ಮಾಡಿದರೆ ತಪ್ಪಿಲ್ಲ ಆಯಿತಾ, ಯಾರು ಬೇಕಾದರೆ ಯಾರ ಫ್ರೆಂಡ್ ಕೂಡ ಮಾಡ್ಬೋದು. ಆದರೆ ಅವರು ಅವರು ಯಾವರನ್ನು ಆಯ್ಕೆ ಮಾಡಿದ್ದಾರೆ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಅವರು ಒಳ್ಳೆಯವರಾಗಿದ್ದರೆ ಪರವಾಗಿಲ್ಲ, ಕೆಲವರು ಏನಾಗ್ತಾರೆ ಅಂತ ಹೇಳಿದರೆ ಕೆಟ್ಟವರದ್ದು ಸಹವಾಸ ಮಾಡಿ ಕೆಟ್ಟು ಹೋಗ್ತಾರೆ. ಅಂತಹ ಮಕ್ಕಳು ನಿಮಗೆ ಇದ್ದರೆ ಉಂಟಲ್ಲ, ನಾನು ಈಗ ಫಸ್ಟ್ ತೋರಿಸ್ತೇನೆ ನೋಡಿ, ಆ ರೆಮಿಡಿ ಮಾಡಿ, ಆ ಥರದಲ್ಲೇ ಮಾಡಿ. ನಿಮಗೆ ಗಂಡನಿಂದ ಎಂತಾದರೂ ಸಮಸ್ಯೆ ಆಗ್ತಾ ಉಂಟು ಅಂತ ಹೇಳಿದರೆ ಎರಡನೇದು ತೋರಿಸ್ತೇನೆ, ಅದನ್ನು ಮಾಡಿ. ಇವಾಗ ನಾನು ಫಸ್ಟ್ ರೆಮಿಡಿ ತೋರಿಸ್ತಾ ಇರೋದು ಅಂದರೆ ನಿಮ್ಮ ಮಕ್ಕಳು ಯಾರ್ದಾದ್ರೂ ಸಹವಾಸ ಮಾಡ್ತಾ ಇದ್ದಾರೆ, ಕೆಟ್ಟ ಮಕ್ಕಳ ಸಹವಾಸ ಮಾಡಿಕೊಂಡು ಕೆಟ್ಟದಾಗ್ತಾ ಇದ್ದಾರೆ, ನಿಮಗೆ ಅದು ಕಾಣಿಸ್ತಾ ಇದೆ, ನಮ್ಮ ಮಕ್ಕಳು ನನ್ನ ಕೈ ತಪ್ಪಿ ಹೋಗ್ತಾರೆ ಅಂತ ಹೇಳ್ಕೊಂಡು ಗೊತ್ತಾಗ್ತಾ ಉಂಟು, ದುರಭ್ಯಾಸ ಕಲಿತಾ ಕಲಿತಾ ಇದ್ದಾರೆ ಅಂತ ಹೇಳ್ಕೊಂಡು ಗೊತ್ತಾಗ್ತಾ ಉಂಟು, ನೀವು ಹೇಳಿದ್ರು ಕೂಡ ನಿಮ್ಮ ಮಾತು ಕೇಳುವುದಿಲ್ಲ, ಅಂತಹವರೆಲ್ಲ ಎಂತ ಮಾಡಿ ಅಂತ ಹೇಳಿದ್ರೆ, ಈಗ ನಾನು ಫಸ್ಟ್ ತೋರಿಸುವ ರೆಮಿಡಿಯನ್ನು ಮಾಡಿ. ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ನೀವು ಒಂದೇ ಒಂದು ವೀಳ್ಯದೆಲೆ ತಗೊಳ್ಳಿ ಆಯಿತಾ. ನಾನು ಇಲ್ಲಿ ತುಂಬ ತೋರಿಸಿದ್ದೇನೆ, ಹಿಡ್ಕೊಂಡಿದ್ದೇನೆ, ಆದರೆ ಒಂದು ಸಾಕು. ಅಂದರೆ ನಿಮಗೆ ಎಷ್ಟು ಜನ ಮಕ್ಕಳಿದ್ದಾರೆ ನೋಡಿ, ಒಬ್ಬ ಮಕ್ಕಳು, ಒಂದು ಹುಡುಗ ಅಥವಾ ಒಂದು ಹುಡುಗಿ ಆ ಥರ ಇರುತ್ತಲ್ವ. ಏನು ಮಾಡಿ ಅಂತ ಹೇಳಿದರೆ ಒಂದು ವೀಳ್ಯದೆಲೆ ತಗೊಳ್ಳಿ ಆಯಿತಾ. ಇದನ್ನು ನಿಮ್ಮ ಮಗಳ ಹೆಸರು ಅಥವಾ ನಿಮ್ಮ ಮಗನ ಹೆಸರಿನಲ್ಲಿ ತಗೊಳ್ಳಿ.
ಏನು ಮಾಡಬೇಕು ಅಂತ ಹೇಳಿದರೆ, ಇದಕ್ಕೆ ನಾನು ಒಂದು ಬಟ್ಟಲಿನಲ್ಲಿ ಉಂಟಲ್ಲ ಅರಶಿನವನ್ನು ಚಂದ ಮಾಡಿ ನೀರಿನಲ್ಲಿ ಕಲಸಿ ಇಟ್ಟಿದ್ದೇನೆ. ಕಲಸಿಟ್ಟಿದ್ದು ಅರಶಿನವನ್ನು ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ನಿಮಗೆ ಮಕ್ಕಳಿಗೆ ನಿಮ್ಮ ಮಕ್ಕಳ ಹೆಸರು ಹೇಳಿಕೊಂಡು ಹೇಳಿಕೊಂಡು, ಅಂದರೆ ನಿಮ್ಮ ಮಕ್ಕಳು ಕೆಟ್ಟ ಸವಾಸ ಮಾಡಿದ್ದಾರೆ ಅಥವಾ ಕೆಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ, ನಿಮ್ಮ ಮಕ್ಕಳ ಹೆಸರನ್ನು ಹೇಳ್ತಾ ಹೇಳ್ತಾ ಉಂಟಲ್ಲ ಈ ಎಲೆಗೆ ಫುಲ್ ಆಯಿತಾ. ನಂದು ರೈಟ್ ಹ್ಯಾಂಡ್ ಲೆಫ್ಟ್ ಥರ ಕಾಣಿಸ್ತಾ ಉಂಟು ಆಯಿತಾ, ಫ್ರಂಟ್ ಕ್ಯಾಮರಾದಲ್ಲಿ ಹಾಗೆ ಕಾಣಿಸ್ತಾ ಉಂಟು, ನೇಲ್ ಪಾಲಿಶ್ ನೋಡುವಾಗ ಗೊತ್ತಾಗ್ತದೆ. ಇದು ಲೆಫ್ಟ್ ಹ್ಯಾಂಡ್ ನಂದು, ಇದು ರೈಟ್ ಹ್ಯಾಂಡ್ ಆಯಿತಾ. ಮತ್ತು ತುಂಬ ಜನ ಕಮೆಂಟ್ ಮಾಡ್ತಾರೆ, ನಾವು ಕೂಡ ನೀವು ಲೆಫ್ಟ್ ಹ್ಯಾಂಡಲ್ಲಿ ಮಾಡಿದ್ದೀರಾ, ನಾವು ಕೂಡ ಲೆಫ್ಟ್ ಹ್ಯಾಂಡಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡು ಕೇಳ್ತಾರೆ. ಅದಕ್ಕೆ ನಾನು ಫಸ್ಟ್ ಹೇಳ್ತೇನೆ, ಇದು ಲೆಫ್ಟ್ ಹ್ಯಾಂಡ್, ಇದು ರೈಟ್ ಹ್ಯಾಂಡ್ ಆಯಿತಾ. ಇದಕ್ಕೇನು ಮಾಡಿ, ನಿಮ್ಮ ಮಕ್ಕಳದು ಹೆಸರು ಹೇಳ್ಕೊಂಡು ಆಯಿತಾ, ನಿಮ್ಮ ಮಕ್ಕಳ ಹೆಸರು ಹೇಳ್ಕೊಂಡು ಫುಲ್ ಇದಕ್ಕೆ ಅರಶಿನವನ್ನು ಫುಲ್ ಎಲೆಗೆ ಆಯಿತಾ, ಇಲ್ಲಿ ಎದುರುಗಡೆಯಿಂದನೂ ಕೂಡ ಹಚ್ಚಬೇಕು, ಆಮೇಲೆ ಹಿಂದ್ಗಡೆಯಿಂದ ಕೂಡ ನೋಡಿ ಈ ಥರ ಫುಲ್ ಎಲೆಗೆ ಹಚ್ಚಿ ಸರಿ ನೋಡ್ಕೊಳ್ಳಿ ಆಯಿತಾ. ಸ್ವಲ್ಪ ಎಲ್ಲೂ ಕೂಡ ಗ್ರೀನ್ ಗ್ರೀನ್ ಕಾಣೋದು ಬೇಡ, ಎಲ್ಲ ಕಡೆ ಎಲ್ಲೋನೇ ಕಾಣಬೇಕು. ನೋಡಿ ಈ ಥರ ಫುಲ್ ನಾನು ಎಲೆಗೆ ಹಚ್ಚಿದ್ದೇನೆ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನೋಡಿ ಈ ಎಲೆಯನ್ನು ಒಂದು ಪ್ಲೇಟಲ್ಲಿ, ಅಂದರೆ ನಿಮಗೆ ಮಾಮೂಲಿ ದೇವರಿಗೆ ಯೂಸ್ ಮಾಡ್ತೀರಿ ನೋಡಿ, ಆ ಪ್ಲೇಟ್ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ದೇವರದ್ದು ಕೆಲಸಕ್ಕೆಲ್ಲ ಯೂಸ್ ಮಾಡೋದಾಗಿದ್ದರೆ. ಮತ್ತು ನೀವು ಮಾಮೂಲಿ ಊಟಕ್ಕೆಲ್ಲ ಬಳಸ್ತೀರಿ ನೋಡಿ, ಅಂಥ ಪ್ಲೇಟ್ ಆದರೆ ಕೂಡ ಪರವಾಗಿಲ್ಲ, ಏನೂ ಆಗೋದಿಲ್ಲ ಆಯಿತಾ. ದೇವ್ರದ್ದು ಮಾತ್ರ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಇದರಲ್ಲಿ ನಾವು ಬೇರೆ ಕೆಲಸ ಮಾಡ್ತಿರೋದಲ್ವ, ದೇವರ ಕೆಲಸ ಅಲ್ಲ. ಆ ಕಾರಣದಿಂದ ಈ ಪ್ಲೇಟ್ ಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಈ ಎಲೆಯನ್ನು ಉಂಟಲ್ಲ, ಎಲೆಯನ್ನು ಈ ರೀತಿಯಲ್ಲಿ ಪ್ಲೇಟ್ ಮೇಲೆ ಹೀಗೆ ಇಡಬೇಕು ಆಯಿತಾ, ಹೀಗೆ ಇಡಬೇಕು. ಇಟ್ಟ ಆದ ನಂತರ ಇದರ ಮೇಲೆ ಉಂಟಲ್ಲ ಅಕ್ಕಿಯನ್ನು ಆಯಿತಾ, ಅಕ್ಕಿಯನ್ನು ಕೂಡ ನಿಮ್ಮ ಮಕ್ಕಳ ಹೆಸರು ಹೇಳ್ಕೊಂಡೆ ಆಯಿತಾ, ನಿಮಗೆ ಯಾ ಇದು ಯಾವ ಮಗು ತೊಂದರೆ ಕೊಡ್ತಾ ಉಂಟು ನೋಡಿ, ಅಂದರೆ ಕೆಟ್ಟ ದಾರಿಗೆ ಹಾ ಹೋಗ್ತಾ ಉಂಟು ಅಂತ ಹೇಳ್ಕೊಂಡು ಎಣಿಸ್ತದೆ ನೋಡಿ, ಆ ಮಗುವಿನ ಅಥವಾ ಆ ಹುಡುಗ ಅಥವಾ ಹುಡುಗಿಯ ಹೆಸರು ಹೇಳ್ಕೊಂಡು ಏನು ಮಾಡಿ ಅಂತ ಹೇಳಿದ್ರೆ, ಇದರ ಮೇಲೆ ಎಲೆಯ ಮೇಲೆ ಉಂಟಲ್ಲ ನೋಡಿ ಈ ಥರ ಅಕ್ಕಿಯನ್ನು ಹಾಕಬೇಕು ಆಯಿತಾ. ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ಅರಶಿನ ಮತ್ತೆ ನೋಡಿ ಕುಂಕುಮ, ಸಾರಿ ಕುಂಕುಮ, ಆಮೇಲೆ ಅರಶಿನ ಇಷ್ಟನ್ನು ಕೂಡ ಇದ್ರ ಮೇಲೆ ಹಾಕಬೇಕು. ನೋಡಿ ನಾನು ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಇದರ ಮೇಲೆ ಒಂದು ಕರ್ಪೂರ ಆಯಿತಾ, ಒಂದು ಕರ್ಪೂರ ಇಟ್ಟರೆ ಸಾಕಾಗ್ತದೆ, ತುಂಬ ಜಾಸ್ತಿ ಇಡಬೇಕಂತ ಹೇಳ್ಕೊಂಡಿಲ್ಲ. ಒಂದು ಕರ್ಪೂರವನ್ನುಂಟಲ್ಲ ಈ ಎಲೆ ಅಂದರೆ ನೀವು ಮಾಡಿದ್ದೀರ ನೋಡಿ, ಇದರ ಮಧ್ಯದಲ್ಲಿ ಇಡಬೇಕು, ಇಲ್ಲಿ ಮಧ್ಯದಲ್ಲಿ ಇಡಬೇಕು. ಮಧ್ಯದಲ್ಲಿ ಇಟ್ಟು ಆದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ನೆನ್ಪಿಟ್ಕೊಳ್ಳಿ, ಶನಿವಾರ ದಿವಸ ಮಾತ್ರ ಸೂರ್ಯ ಅಸ್ತ ಆದ ನಂತರ, ಸೂರ್ಯ ಇರುವಾಗ ಮಾಡಲಿಕ್ಕೆ ಹೋಗಬೇಡಿ, ಸೂರ್ಯ ಅಸ್ತ ಆದ ನಂತರ ಈ ಕೆಲಸ ಮಾಡಿ. ನೀವು ಯಾವುದೇ ಕೆಲಸ ಇಂಥದ್ದೆಲ್ಲ ಕೆಲಸ ಮಾಡಬೇಕಾದ್ರೆ ಸೂರ್ಯ ಇರುವಾಗ ಮಾಡಲಿಕ್ಕಿಲ್ಲ ಆಯಿತಾ, ಸೂರ್ಯ ಅಸ್ತ ಆದ ನಂತರನೇ ಮಾಡಬೇಕು. ನೀವು ದೇವರಿಗೆಲ್ಲ ಮಾಮೂಲಿ ದೀಪ ಇಡ್ತೀರ ನೋಡಿ ಸಾಯಂಕಾಲ, ಅದರ ನಂತರ ಈ ಕೆಲಸವನ್ನು ಮಾಡಿ.
ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ, ಆಮೇಲೆ ಇದನ್ನು ಹಚ್ಚಬೇಕು ಆಯಿತಾ. ಅಂದರೆ ಕರ್ಪೂರವನ್ನು ಬೆಳಗಬೇಕು. ಆಮೇಲೆ ನಿಮಗೆ ಯಾವ ಮಕ್ಕಳು ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳ್ಕೊಂಡು ಆಗ್ತದಲ್ಲ, ಮನೆಯಲ್ಲಿ ಹಠ ಮಾಡ್ತಾರೆ ಅಂತ, ಆ ಮಕ್ಕಳಿಗೆ ಏನು ಮಾಡಬೇಕು ಅಂತ ಹೇಳಿದರೆ ನೀವು ದೃಷ್ಟಿ ತೆಗಿಲಿಕ್ಕೆ ಉಂಟು. ಮೂರು ಸಲ ಹೀಗೆ, ಮೂರು ಸಲ ಹೀಗೆ. ಅಂದರೆ ನಿಮಗೆ ಅವರು ದೃಷ್ಟಿ ತೆಗೆಯುವಾಗ ಇದು ಕರ್ಪೂರ ಫುಲ್ ಆರಿ ಹೋಗ್ತದೆ ಅಂತ ಹೇಳ್ಕೊಂಡು ಆದರೆ ಎರಡು ಕರ್ಪೂರ ಬೇಕಾದರೆ ಹಾಕ್ಬೋದು, ಮೂರು ಕರ್ಪೂರ ಬೇಕಾದರೆ ಹಾಕ್ಬೋದು. ಅಂದರೆ ನಿಮ್ಮ ನಿಮ್ಮ ಮೇಲೆ ಡಿಪೆಂಡ್. ಅಂದರೆ ಆ ಮಕ್ಕಳು ಎಂತೆಲ್ಲ ಹಠ ಮಾಡ್ತಾರೆ ನೋಡಿ, ಅದೆಲ್ಲ ನೀವು ಹೇಳಲಿಕ್ಕೆ ಉಂಟಲ್ಲ, ಅದೆಲ್ಲ ಅದ್ರ ಇದರ ಜೊತೆಗೆ ಹೇಳಬೇಕು. ಆ ಕಾರಣದಿಂದ ಮೂರು ಸಲ ಮಕ್ಕಳಿಗೆ ನೋಡಿ ಈ ಥರ ಮೂರು ಸಲ ಮಾಡಿ, ಆಮೇಲೆ ಮೂರು ಸಲ ಹೀಗೆ ಮಾಡಿ, ಮೂರು ಸಲ ಮೇಲಿಂದ ಕೆಳಗಡೆ ಹೀಗೆ ಮಾಡಿ. ಏನು ಮಾಡಬೇಕು ಅಂತ ಹೇಳಿದರೆ, ಮಾಡಬೇಕಾದ್ರೆ ಅವ್ರು ಎಂತೆಲ್ಲ ಉಪದ್ರ ಕೊಡ್ತಾರೆ, ಅವರಿಗೆ ಯಾರ್ದು ಕೆಟ್ಟ ಸಹವಾಸ ಉಂಟು, ನಿಮಗೆ ಅದೆಲ್ಲ ಗೊತ್ತಾಗ್ತದಲ್ಲ ಎಂತೆಲ್ಲ ತೊಂದರೆ ಉಂಟು ಅಂತ ಹೇಳ್ಕೊಂಡು, ಅದು ಪ್ರತಿ ಒಂದು ತೊಂದರೆಯನ್ನು ನೀವು ಅದ್ರ ಇದ್ರ ಜೊತೆಗೆ ಹೇಳ್ಕೊಳ್ಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಇದು ಆರಿ ಹೋಗ್ತದಲ್ಲ, ಅಂದರೆ ನೀವು ದೃಷ್ಟಿ ತೆಗೆಯುವಾಗ ಆರಿ ಹೋಗ್ತದಲ್ಲ, ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಮೂರು ರಸ್ತೆ ಸೇರುವ ಜಾಗದಲ್ಲಿ ಆಯಿತಾ, ಮೂರು ರಸ್ತೆ ಸೇರುವ ಜಾಗದಲ್ಲಿ ಇದನ್ನು ತಗೊಂಡು ಹೋಗಿ ಹಾಕಬೇಕು. ಆಮೇಲೆ ತಿರುಗಿ ನೋಡಬಾರ್ದು ಆಯಿತಾ, ಅದು ಎಂತ ಆಗ್ತಾ ಉಂಟು ಅಂತ ಹೇಳ್ಕೊಂಡು ತಿರುಗಿ ತಿರುಗಿ ನೋಡಲಿಕ್ಕೆ ಹೋಗಬೇಡಿ. ಅಲ್ಲಿ ಇಡೀ ಮೂರು ರಸ್ತೆ ಜಾಗ ಸೇರುವ ಜಾಗದಲ್ಲಿ ಇಡೀ ಆಮೇಲೆ ಸೀದಾ ಮನೆಗೆ ಬನ್ನಿ ಆಯಿತಾ. ಮನೆಗೆ ಬಂದು ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬನ್ನಿ ಆಯಿತಾ. ಇಷ್ಟು ಕೆಲಸ ಮಾಡಿದರೆ ಸಾಕು. ನೀವು ಶನಿವಾರ ನೋಡಿ, ಇದನ್ನು ಎರಡು ಶನಿವಾರ ಮಾಡಿ ನೋಡಿ, ಇಲ್ಲ ಅಂತ ಹೇಳಿದ್ರೆ ಮೂರು ಶನಿವಾರ ಈ ಕೆಲಸ ಮಾಡಿ. ಆವಾಗ ನೋಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಕ್ಕಳು ಸರಿದಾರಿಗೆ ಬರ್ತಾರೆ, ನೀವು ಹೇಳಿದ ಹಾಗೆ ಕೇಳ್ತಾರೆ. ಇವಾಗ ಗಂಡಸರಿಗೆ ಆಯಿತಾ, ಗಂಡಸರಿಗೆ ನಾನು ಹೇಳಿದೆ ನೋಡಿ, ಕೆಟ್ಟ ಅಭ್ಯಾಸ ಉಂಟು ಅಥವಾ ಬೇರೆ ಹೆಣ್ಣಿನ ಸಹವಾಸ ಉಂಟು ಅಂತ ಹೇಳ್ಕೊಂಡು ನಿಮಗೆ ಡೌಟ್ ಇದೆ, ಮನೆ ಖರ್ಚು ನೋಡ್ಕೊಳ್ಳೋದಿಲ್ಲ, ಎಂತ ಸಹ ನೋಡ್ಕೊಳ್ಳೋದಿಲ್ಲ ಅಂತ ಹೇಳ್ಕೊಂಡು ಆಗ್ತದಲ್ಲ, ಅಂಥವ್ರು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಇವಾಗ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮಗೆ ಮನೆಯಲ್ಲಿ ನಿಮ್ಮ ಸಮಸ್ಯೆಯನ್ನು ಕೂಡ ನೋಡ್ಕೊಳ್ತಾ ಇಲ್ಲ, ಎಲ್ಲ ಎಲ್ಲೆಲ್ಲೋ ಹಣ ಹಾಳು ಮಾಡಿ ಬರ್ತಾರೆ, ಮನೆಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ, ಎಲ್ಲೋ ಈ ಬೇರೆ ಹೆಣ್ಣಿನ ಸಹವಾಸ ಇದೆ ಏನು ಅಂತ ಹೇಳ್ಕೊಂಡು ನಿಮಗೆ ಡೌಟ್ ಇದೆ, ಅಂಥವರೆಲ್ಲ ಎಂತ ಮಾಡಿ ಅಂತ ಹೇಳಿದರೆ ಸೇಮ್ ಕೆಲಸ ಮಾಡಬೇಕು. ಏನಂತ ಹೇಳಿದರೆ ನೋಡಿ, ಈ ಥರ ಒಂದು ಪ್ಲೇಟ್ ತಗೊಳ್ಳಿ. ಆಮೇಲೆ ನೀವು ಆವಾಗ ನಾನು ಒಂದು ವೀಳ್ಯದೆಲೆ ತೋರಿಸಿದ್ದೆ, ಇಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಒಂದು ಚಿಕ್ಕ ಸೈಜ್ ಇದು, ಅಂದರೆ ಇದು ಹೆಂಡತಿ ಅಂತ ಹೇಳ್ಕೊಂಡು ಆಯಿತಾ, ನಿಮ್ಮ ನೀವು ಅಂತ ಹೇಳ್ಕೊಂಡು, ಇದು ಇನ್ನೊಂದು ದೊಡ್ಡ ಸೈಜ್ದು ಎಲೆ ಆಯಿತಾ, ಇದು ನಿಮ್ಮ ಗಂಡ ಅಂತ ಹೇಳ್ಕೊಂಡು ಆಯಿತಾ, ನಿಮ್ಮ ಗಂಡ ನೀವು ಆಯಿತಾ, ನೀವು ಅಂತ ಎಣಿಸ್ಕೊಂಡು ಇವಾಗ ಮಾಡಬೇಕು. ಏನು ಮಾಡಬೇಕು ಅಂತ ಹೇಳಿದರೆ ಸೇಮ್ ಇದು ಎರಡೂ ಕೂಡ ಆಯಿತಾ, ಇದನ್ನು ಬೇರೆ ಬೇರೆ ಮಾಡಿ ಅಲ್ಲ, ಎರಡೂ ಎಲೆಯನ್ನು ಕೂಡ ಒಟ್ಟಿಗೆ ಇಟ್ಕೊಂಡು, ಆಮೇಲೆ ನಾನು ಆವಾಗ ಹೇಳಿದೆ ನೋಡಿ ಅರಶಿನ ಹಚ್ಚಲಿಕ್ಕೆ, ಅದನ್ನು ಎರಡೂ ಎಲೆಗೆ ಒಟ್ಟಿಗೆ ಇಟ್ಕೊಂಡು ನೋಡಿ ಹೀಗೆ ಆಯಿತಾ. ನೀವು ಹೇಳಿದ ಮಾತು ಕೇಳಬೇಕಲ್ವ, ನಿಮ್ಮ ಗಂಡ ಬೇರೆ ಹೆಂಗಸರದ್ದು ಸಹವಾಸ ಇದ್ದರೆ ಬಿಡಬೇಕು ಅಥವಾ ಮನೆಯದು ಖರ್ಚುಗಳೆಲ್ಲ ನಾವು ನೋಡ್ಕೋಬೇಕು ಅಂತ ಹೇಳ್ಕೊಂಡಾದರೆ, ಅಂದರೆ ಗಂಡ ಹೆಂಡತಿ ಒಂದು ನಾಣ್ಯದ ಎರಡು ಮುಖ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಇಬ್ಬರು ಕೂಡ ಒಟ್ಟಿಗೆ ಇರಬೇಕು, ಯಾವ ಕಾರಣಕ್ಕೂ ಕೂಡ ಗಂಡ ಹೆಂಡತಿ ಬೇರೆ ಬೇರೆ ಆಗಬಾರ್ದು. ಯಾರು ಹಿಂದಿಂದ ನಿಮಗೆ ಚುಚ್ಚಿ ಕೊಟ್ಟರು ಕೂಡ, ಅಂದರೆ ಗಂಡ ಹೆಂಡತಿಯ ಬಗ್ಗೆ ಯಾರೇ ಹೇಳಿದರೂ ಕೂಡ ಅದನ್ನು ಜಾಸ್ತಿ ನಂಬಲಿಕ್ಕೆ ಹೋಗಬೇಡಿ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ನಿಮ್ಮ ಕಣ್ಣಾರೆ ನೋಡಿದರೂ ಕೂಡ ಅದು ನಿಜವಾ ಅಂತ ಹೇಳ್ಕೊಂಡು ತಿಳ್ಕೊಂಡು ಆಮೇಲೆ ನೀವು ಮಾಡಲಿಕ್ಕೆ ಹೋಗಿಬಿಟ್ರೆ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಹುಡುಗಿ ಹತ್ರ ಮಾತಾಡಲೇಬಾರ್ದು, ಆ ಥರ ಎಲ್ಲ ಇರ್ತದೆ. ಹೆಣ್ಣು ಮಕ್ಕಳ ಹತ್ರ ಮಾತಾಡಿದ್ರೇ ತಪ್ಪು ಅಂತ ಹೇಳ್ಕೊಂಡು, ಆಯಿತಾ? ಅವರು ತಂಗಿ ಅಂತ ಹೇಳ್ಕೊಂಡು ಮಾತಾಡ್ಬೋದು, ಅಥವಾ ಫ್ರೆಂಡ್ ಅಂತ ಹೇಳ್ಕೊಂಡು ಮಾತಾಡ್ಬೋದು, ಆಯಿತಾ? ಅಕ್ಕ ಅಂತ ಹೇಳ್ಕೊಂಡು ಮಾತಾಡ್ಬೋದು. ಎಲ್ಲರನ್ನು ಒಂದೇ ದೃಷ್ಟಿಯಲ್ಲಿ ನೋಡಲಿಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಏನು ಮಾಡಿ ಅಂತ ಹೇಳಿದರೆ ಚಂದ ಮಾಡಿ ಈ ಥರ ಎರಡೂ ಎಲೆಗೂ ಕೂಡ ಈ ಥರ ಅರಶಿನ ಹಾಕಿ ಇದನ್ನು ಇಲ್ಲಿ ಇಡಿ, ಆಯಿತಾ? ಏನು ಮಾಡಬೇಕು ಅಂತ ಹೇಳಿದರೆ ಅಕ್ಕಿ ಹಿಟ್ಟು ತಗೊಳ್ಬೇಕು, ಆಯಿತಾ? ಅಕ್ಕಿ ಹಿಟ್ಟು ತಗೊಂಡು ಇದರ ಮೇಲೆ ನೀವು ರಂಗೋಲಿ ಬರೀಲಿಕ್ಕೆ ಉಂಟು. ಅಂದರೆ ನಿಮ್ಮ ಮಾತು ಕೇಳಬೇಕು, ನೀವು ಅವರನ್ನು ವಶೀಕರಣ ಮಾಡಬೇಕಲ್ಲ, ಆ ಕಾರಣದಿಂದ ಏನು ಮಾಡಿ ಅಂತ ಹೇಳಿದರೆ ಅಕ್ಕಿ ಹಿಟ್ಟಿನಿಂದ ಇದರಲ್ಲಿ ಯಾವ ರೀತಿ ರಂಗೋಲಿ ಬಿಡಿಸ್ಬೇಕು ಅಂತ ಹೇಳಿದರೆ ನೋಡಿ, ನಾನು ತೋರಿಸ್ತೇನೆ ನೋಡಿ. ಇದರಲ್ಲಿ ನೋಡಿ, ಇಲ್ಲಿ ಫಸ್ಟು ನೋಡಿ ಹೀಗೆ ನೋಡಿ, ಆಮೇಲೆ ನೋಡಿ ಈ ಥರ ರಂಗೋಲಿಯನ್ನು ಬಿಡಬೇಕು. ಅಕ್ಕಿ ಹಿಟ್ಟಿಂದನೇ ಬಿಡಿ, ಮತ್ತು ರಂಗೋಲಿ ಪೌಡ್ರಿಂದೆಲ್ಲ ಬಿಡಲಿಕ್ಕೆ ಹೋಗಬೇಡಿ. ಇದು ಯಾಕೆ ಅಂತ ಹೇಳಿದರೆ ನಿಮ್ಮ ಮಾತು ಕೇಳಬೇಕಲ್ಲ, ವಶೀಕರಣ ಆಗಲಿಕ್ಕೋಸ್ಕರ ನಾನು ಈ ಥರ ರಂಗೋಲಿ ಹೇಳಿಕೊಟ್ಟಿದ್ದು. ಮಾಡಿ ಅಂತ ಹೇಳಿದರೆ ಈ ರಂಗೋಲಿಯ ಮಧ್ಯದಲ್ಲಿ, ಆಯಿತಾ, ರಂಗೋಲಿಯ ಮಧ್ಯದಲ್ಲಿ ಅಕ್ಕಿಯನ್ನು, ಆಯಿತಾ, ಅಕ್ಕಿಯನ್ನು ಈ ರೀತಿಯಲ್ಲಿ ಹಾಕಿ ನಂತರ ಅದರ ಮೇಲೆ ಅರಶಿನ ನೋಡಿ. ಎಷ್ಟು ನೀವು ಇದನ್ನು ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಗಂಡ ಯಾವ ಸಮಸ್ಯೆಯಿಂದ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಎಂಥ ತೊಂದರೆ ಕೊಡ್ತಿದ್ದಾರೆ, ಹಣ ಕೊಡೋದಿಲ್ವಾ ಅಥವಾ ಬೇರೆ ಹೆಂಗಸಿನ ಸವಾಸ ಉಂಟಾ, ಆ ಥರದ್ದು ಎಂತ ಇದ್ರು ನೋಡಿ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಅಕ್ಕಿ ಆಗಲಿ ಅರಶಿನ ಆಗಲಿ ಹಾಕುವಾಗ ಹಾಕಬೇಕು. ನಂತರ ಕುಂಕುಮವನ್ನು ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೇನೆ, ಆಯಿತಾ. ಕುಂಕುಮವನ್ನು ನಾನು ಫುಲ್ ಎಲೆಗೆನೆ, ಆಯಿತಾ. ನೀವು ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು, ಖುಷಿಯಾಗಿರ್ಬೇಕಲ್ವ, ಆ ಕಾರಣದಿಂದ ಫುಲ್ ಎಲೆಗೆನೆ ಕುಂಕುಮವನ್ನು ಹಾಕ್ತಾ ಇದ್ದೇನೆ. ಇವಾಗ ಇದ್ರದ್ದು ಮಧ್ಯ ಜಾಗದಲ್ಲಿ, ಇದು ಕೂಡ ಶನಿವಾರನೇ ಮಾಡಲಿಕ್ಕೆ, ಶನಿವಾರ ಬಿಟ್ಟು ಬೇರೆ ದಿವಸ ಮಾಡಲಿಕ್ಕೆ ಹೋಗಬೇಡಿ, ಶನಿವಾರನೇ ಮಾಡಬೇಕು. ಇದರ ಮಧ್ಯದಲ್ಲಿ ಎರಡು ಕರ್ಪೂರ, ಒಂದು ಗಂಡ ಒಂದು ಹೆಂಡತಿ, ಆಯಿತಾ, ಒಂದು ನೀವು ಒಂದು ನಿಮ್ಮ ಗಂಡ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಇದರಲ್ಲಿ ಇಡಬೇಕು, ಆಯಿತಾ. ನಿಮಗೆ ಯಾವುದೇ ದೃಷ್ಟಿ ಆಗಿದ್ರೂ ಕೂಡ ಗಂಡ ಹೆಂಡತಿಗೆ ಯಾರೇ ಕೆಡುಕು ಬಯಸಿದ್ರು ಕೂಡ, ನೀವು ಗಂಡ ಹೆಂಡತಿ ಬೇರೆ ಆಗಬೇಕು ಅಂತ ಹೇಳ್ಕೊಂಡು ಯಾರೇ ಏನೇ ಮಾಡಿದರೂ ಕೂಡ ಇದು ಏನು ಮಾಡ್ತದೆ ಅಂತ ಹೇಳಿದರೆ ನಿಮ್ಮ ನಿಮ್ಮ ದೇಹದಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಇದು ಎಳ್ಕೊಳ್ತದೆ, ಆಯಿತಾ. ಎಳ್ಕೊಂಡು ಏನು ಮಾಡ್ತದೆ ಅಂತ ಹೇಳಿದರೆ ನಿಮ್ಮ ನೆಗೆಟಿವ್ ಎನರ್ಜಿಯನ್ನು ಇದು ಎಳ್ಕೊಂಡು ಇದನ್ನು ನಾವು ಹೊರಗಡೆ ಹಾಕ್ತೇವಲ್ಲ, ಆವಾಗ ಆ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗ್ತದೆ. ನೀವು ಗಂಡ ಹೆಂಡತಿ ಖುಷಿಯಾಗಿರ್ತಾರೆ, ಖುಷಿಯಾಗಿ ಇರ್ತೀರ. ಇದನ್ನು ಮಾಡಿದ ನಂತರ ನೀವೇ ನಿಮ್ಮ ಹಸ್ಬೆಂಡ್ ಹತ್ರ ಕೇಳಿ, ಆಯಿತಾ, ನಿಮಗೆ ಇದನ್ನು ಮಾಡಿದ ನಂತರ ದೇಹದಲ್ಲಿ ಏನಾದರೂ ಚೇಂಜಸ್ ಎಣಿಸ್ತಾ ಉಂಟು ಅಂತ ಹೇಳ್ಕೊಂಡು. ಆವಾಗ ಅವರೇ ಅವರೇ ಹೇಳ್ತಾರೆ ನೋಡಿ, ಹೌದು ಒಳ್ಳೇದಾಗ್ತಾ ಉಂಟು, ಒಂಥರ ಏನೋ ಒಂದು ಆಗಿದ ಹಾಗೆ ಆಗ್ತಾ ಇತ್ತು ಇಷ್ಟು ದಿವಸ, ಏನೋ ಅಥವಾ ದೇಹದ ಮೇಲೆ ಯಾವುದೋ ಒಂದು ವಶೀಕರಣ ಆಗಿದ ಹಾಗೆ ಆಗಿತ್ತು, ಇವಾಗ ಸರಿ ಆಗದ ಹಾಗೆ ಎಣಿಸ್ತಾ ಉಂಟು ಅಂತ ಹೇಳ್ಕೊಂಡು ಅವರೇ ಹೇಳ್ತಾರೆ ನೋಡಿ ಈ ಥರ ಮಾಡಿದರೆ. ಆಮೇಲೆ ಏನು ಮಾಡಿ ಮಾಡಿ ಅಂತ ಹೇಳಿದರೆ ಇದನ್ನು ಹಚ್ಚಲಿಕ್ಕೆ ಆಯಿತಾ ನೋಡಿ, ಇದನ್ನು ಹಚ್ಚಿ ನಂತರ ನಾನು ಆವಾಗ ಹೇಳಿದೆ ನೋಡಿ ಸೇಮ್ ಅದೇ ರೀತಿಯಲ್ಲಿ ಆಯಿತಾ. ಈ ವೀಳ್ಯದೆಲೆಯ ದಂಟು ಉಂಟಲ್ಲ, ವೀಳ್ಯದೆಲೆ ದಂಟು ನಿಮ್ಮ ಗಂಡನಿಗೆ ಮುಖ ಕಾಣಿಸುವ ಹಾಗೆ ಮೂರು ಸಲ ಈ ಥರ, ಮೂರು ಸಲ ಹೀಗೆ, ಮೂರು ಸಲ ಮೇಲಿಂದ ಕೆಳಗೆ ಆಯಿತಾ. ನೀವು ಏನು ಮಾಡಬೇಕು ಅಂತ ಹೇಳಿದರೆ ಅವ್ರು ಏನು ಸಮಸ್ಯೆ ಕೊಡ್ತಿದ್ದಾರೆ ನೋಡಿ, ಅದನ್ನು ಹೇಳಿಕೊಂಡು ಹೇಳಿಕೊಂಡು ನೀವು ಮೂರು ಸಲ ಅವರಿಗೆ ದೃಷ್ಟಿ ತೆಗಿಬೇಕು. ಆಮೇಲೆ ಸೇಮ್ ಇದೇ ರೀತಿಯಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ಇದನ್ನು ತಗೊಂಡು ಹೋಗಿ, ಇದು ಮೂರು ರಸ್ತೆ ಸೇರ್ತದೆ ನೋಡಿ, ಆ ಮೂರು ರಸ್ತೆ ಸೇರುವಾಗ ಏನು ಮಾಡಬೇಕು ಅಂತ ಹೇಳಿದರೆ ಈ ವೀಳ್ಯದೆಲೆಯನ್ನು ಆ ಮೂರು ರಸ್ತೆಯ ಜಾಗದಲ್ಲಿ ಸೇರಿಸಿ ಆಮೇ ಅಂದರೆ ಅಲ್ಲಿ ಇಟ್ಟು ಬಂದು ಆಮೇಲೆ ಹಿಂತಿರುಗದೆ ಸೀದಾ ಮನೆಗೆ ಬನ್ನಿ. ಸೀದಾ ಮನೆಗೆ ಬಂದು ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಹೀಗೆ ಮಾಡಿ ಆವಾಗ ನೋಡಿ ನಿಮ್ಮ ಗಂಡ ಏನಾದರೂ ಸಮಸ್ಯೆ ಕೊಡ್ತಾ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಸರಿ ಆಗ್ತದೆ. ಇದು ಕೂಡ ಹಾಗೆ ಆಯಿತಾ. ನಿಮಗೆ ಎರಡು ಶನಿವಾರ ಬೇಕಾದರೆ ಮಾಡ್ಬೋದು ಅಥವಾ ಮೂರು ಶನಿವಾರ ಬೇಕಾದರೆ ಮಾಡಬಹುದು. ಅದರ ಜೊತೆಗೆ ನೀವು ಕೂಡ ಹಾಗೆ ನಿಮ್ಮ ಗಂಡನನ್ನುಂಟಲ್ಲ, ಅಂದರೆ ನಿಮ್ಮ ಗಂಡನಿಗೆ ಯಾವ ರೀತಿ ನೀವು ಇರಬೇಕು ಅಂತ ಹೇಳ್ಕೊಂಡು ಇಷ್ಟಪಡ್ತಾರೆ ನೋಡಿ. ಅಂದರೆ ಕೆಲವರಿಗೆ ಸ್ವಲ್ಪ ಮಾಡ್ರನ್ ಆಗಿದ್ದರೆ ಗಂಡ ಇಷ್ಟಪಡ್ತಾರೆ, ಕೆಲವರಿಗೆ ಆ ಥರ ಇರುವುದಿಲ್ಲ, ಅಂದರೆ ತುಂಬ ಮಾಡ್ರನ್ ಆಗಿರುವುದು ಅದೆಲ್ಲ ಇಷ್ಟ ಆಗುವುದಿಲ್ಲ. ಅವರಿಗೆ ನೀವು ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಅದೇ ರೀತಿ ಗಂಡ ಕೂಡ ಹಾಗೆ ಆಯಿತಾ, ಗಂಡಸರು ಕೂಡ ಹಾಗೆ ಹೆಂಡತಿಗೆ ನಿಮಗೆ ಹೆಂಡತಿಗೆ ಹೇಗೆ ಇಷ್ಟ ನೋಡಿ ಆ ರೀತಿ ನೀವು ಇರಲಿಕ್ಕೆ ಟ್ರೈ ಮಾಡಿ. ಇಪ್ಪತ್ನಾಲ್ಕು ಗಂಟೆ ಉರಿ ಉರಿ ಮಾಡ್ತಾ ಇರಬೇಡಿ ಮುಖವನ್ನು ಆಯಿತಾ. ನೀವು ಕೂಡ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಮನೆಗೆ ಬಂದ ನಂತರ ನಿಮ್ಮ ಹೆಂಡತಿಯ ಮುಖ ನೋಡಿಕೊಂಡು ನಿಮಗೆ ಹೇಗೆ ಖುಷಿ ಆಗ ಆಗಬೇಕು ನೋಡಿ, ಅದೇ ರೀತಿಯಲ್ಲಿ ನೀವು ಬರುವಾಗ ಉಂಟಲ್ಲ ಏನಾದರೂ ನಿಮ್ಮ ಹೆಂಡತಿಗೆ ತಗೊಂಡ್ಬಂದ್ರೆ ಉಂಟಲ್ಲ ನಿಮ್ಮ ಹೆಂಡತಿಗೆ ಕೂಡ ಖುಷಿ ಆಗ್ತದೆ. ಆವಾಗ ಗಲಾಟೆ ನಡೆಯುವುದಿಲ್ಲ ಮನೆಯಲ್ಲಿ. ಯಾರ ಮನೆಯಲ್ಲಿ ನೀವು ಗಂಡ ಹೆಂಡತಿ ಅನ್ಯೋನ್ಯವಾಗಿದ್ರೆ ಉಂಟಲ್ಲ ಯಾವ ಮನೆಯಲ್ಲಿ ಕೂಡ ಗಲಾಟೆ ನಡೆಯುವುದಿಲ್ಲ. ಯಾರ ಮನೆಯಲ್ಲಿ ಗಲಾಟೆ ನಡೀತದೆ ಅಂತ ಹೇಳಿದರೆ ಒಂದೇ ಯಾರಾದರೂ ಸೂಜಿ ಚುಚ್ಚುವವರು ಇರಬೇಕು, ಅಂದರೆ ಗಂಡ ಹೆಂಡತಿಯ ಮಧ್ಯೆ ಹುಳಿ ಹಿಂಡುವವರು ಯಾರಾದರೂ ಇರಬೇಕು, ಆವಾಗ ಗಲಾಟೆ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಇದೇ ಇದೇ ರೀತಿಯಲ್ಲಿ ಅಂದರೆ ಹಣಕಾಸಿನ ಸಂಬಂಧದಲ್ಲಿ ಯಾವುದಾದ್ರೂ ವಿಷಯದಲ್ಲಿ ಗಲಾಟೆ ಆಗ್ತದೆ. ಅಥವಾ ಜಾಸ್ತಿ ರಿಲೇಟಿವ್ಸ್ಗಳೇ ರಿಲೇಟಿವ್ಸ್ಗಳೇ ಉಂಟಲ್ಲ ಚುಚ್ಚಿಕೊಟ್ಟು ಜಗಳ ಆಗೋದು ಜಾಸ್ತಿ. ಆಗ ಆದ್ರಿಂದ ಉಂಟಲ್ಲ ನೀವು ಗಂಡ ಹೆಂಡತಿ ಇಬ್ಬರು ಕೂಡ ಹಿತ್ತಾಳೆ ಕಿವಿಯವರಾಗಿದ್ದರೆ, ಅಂದರೆ ಬೇರೆಯವರ ಮಾತು ಚಾಡಿ ಕೇಳಿಕೊಂಡು ನೀವು ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ರೆ ಉಂಟಲ್ಲ, ಇಷ್ಟು ದಿವಸ ಆಗಿದ್ರೆ ಬಿಟ್ಟು ಬಿಡಿ. ಇನ್ನಾದರೂ ಉಂಟಲ್ಲ ನಿಮ್ಮ ಗಂಡನ ಮೇಲೆ ನಿಮಗೆ ನಂಬಿಕೆ ಇರಬೇಕು, ನಿಮ್ಮ ಹೆಂಡತಿಯ ಮೇಲೆ ನಿಮಗೆ ನಂಬಿಕೆ ಇರಬೇಕು ಆಯಿತಾ. ಇಬ್ಬರು ಕೂಡ ನಂಬಿಕೆ ಇದ್ದರೆ ಮಾತ್ರ ಜೀವನ ಆಗ್ತದೆ. ಗಂಡ ಒಂದು ವೇಳೆ ಕೆಲಸ ಮಾಡಿ ಹಣ ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಕೂಡ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ, ಇವತ್ತು ಪಾಪ ಕೆಲಸಕ್ಕೆ ಹೋಗಿದ್ದಾರೆ ಏನೂ ಸಿಗಲಿಲ್ಲ ಅಂತ ಹೇಳ್ಕೊಂಡು.
ಅದೇ ರೀತಿ ಹೆಂಡತಿ ಕೂಡ ಹಾಗೆ, ಏನಾದರೂ ಹುಷಾರಿಲ್ಲ, ಸುಸ್ತಾಗಿದೆ ಅಂತ ಹೇಳ್ಕೊಂಡು ಆದರೆ ಅವರಿಗೆ ಸಣ್ಣ ಪುಟ್ಟ ಕೆಲಸದಲ್ಲಿ ಹೆಲ್ಪ್ ಮಾಡಿ. ಯಾವಾಗ ನೋಡಿ ಅವರು ಖುಷಿಯಾಗಿರ್ತಾರೆ. ಯಾಕೆ ಜಗಳ ಆಗ್ತದೆ? ಏ ಯಾವ ಕಾರಣಕ್ಕೂ ಕೂಡ ಜಗಳ ಆಗೋದಿಲ್ಲ ಈ ಥರ ಇದ್ದರೆ ಅಂತ. ಅನ್ಯೋನ್ಯವಾಗಿರಬೇಕು ಮತ್ತು ಗಂಡ ಹೆಂಡತಿಯ ಮಧ್ಯೆ ಮೂರನೆಯವರಿಗೆ ಬರಲಿಕ್ಕೆ ಜಾಗ ಕೊಡಬಾರ್ದು. ಅದು ಯಾರು ಬೇಕಾದರೂ ಆಗಿರ್ಬೋದು ಮೂರನೆಯ ವ್ಯಕ್ತಿ, ಆಯಿತಾ? ಒಂದು ಹೆಂಗಸು ಆಗಿರ್ಬೋದು, ಗಂಡಸು ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅಮ್ಮಂದ್ರು ಆಗಿರ್ಬೋದು, ಅತ್ತೆಯಂದ್ರು ಆಗಿರ್ಬೋದು, ಯಾರು ಆಗಿ ಬೇಕಾದರೆ ಆಗಿರ್ಬೋದು. ಗಂಡ ಹೆಂಡತಿಯ ಜಗಳದ ಮಧ್ಯದಲ್ಲಿ ಯಾರು ಕೂಡ ಮೂಗು ತುರಿಸ್ಲಿಕ್ಕೆ ಹೋಗಬೇಡಿ. ಅವರು ಜಗಳ ಆಡ್ತಾರೆ, ಆಮೇಲೆ ಸರಿಯಾಗಿ ಹೋಗ್ತಾರೆ, ಆಯಿತಾ? ನಿಮಗೆ ಅಲ್ಲಿ ಕೆಲಸ ಬೇಡ, ಅಗತ್ಯ ಇಲ್ಲ. ಆ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.